ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri. And ಇವತ್ತು ಈ ವಿಡಿಯೋ ನಾವು ಯಾವ್ದ್ರ ಬಗ್ಗೆ ನೋಡ್ತಾ ಇದೀವಿ ಅಂದ್ರೆ luna. luna ಅಂದ ತಕ್ಷಣ ಏಯ್ಟೀಸ್ ಅಂಡ್ ನೈಂಟೀಸ್ ಕಿಡ್ಸ್ಗೆ ಖಂಡಿತ ಗೊತ್ತಿರುತ್ತೆ, ಆ ಪೆಡ್ಲಿಂಗ್ ಮಾಡ್ಕೊಂಡು ಹೋಗೋ ಫೀಲೇ ಸಪ್ರೇಟು. ಸೊ ಇವಾಗ ಕೈನೆಟಿಕ್ ಅವ್ರು ಬಂದ್ಬಿಟ್ಟು ರೀಸೆಂಟ್ ಆಗಿ ಅವರ ಲೂನಾನ ಬಂದ್ಬಿಟ್ಟು ಎಲೆಕ್ಟ್ರಿಕ್ ವರ್ಷನ್ ಅಲ್ಲಿ ಲಾಂಚ್ ಮಾಡಿದ್ದಾರೆ, kinetic green E Luna. So ಈ ವಿಡಿಯೋ ಅಲ್ಲಿ ಆ luna ಬಗ್ಗೆ ಹೇಳ್ಬೇಕಂದ್ರೆ, ನೀವು ಇಲ್ಲಿ ನೋಡ್ತಾ ಇರೋದು ಬಂದ್ಬಿಟ್ಟು ಕ್ಲಾಸಿಕ್ ಸ್ಟೈಲ್ ಹಂಗೆ ಕೊಟ್ಟಿದ್ದಾರೆ. ಸೊ ಇದ್ರಲ್ಲಿ ಮೇನ್ ಆಗಿ ನಾನು ಡಿಸೈನ್ ಬಗ್ಗೆ ಹೇಳ್ಬೇಕಂದ್ರೆ ನಿಮಗೆ classic style round head lamp with halogen bulb, ಅದೇ ತರ ಸೈಡ್ ಅಲ್ಲಿ ಇಂಡಿಕೇಟರ್ಸ್ ಕೊಟ್ಟಿದ್ದಾರೆ. ಕೆಳಗಡೆ ನೋಡಿದ್ರೆ ನಿಮ್ಗೆ ಒಂದು ಸಿಕ್ಸ್ಟೀನ್ ಇಂಚ್ ಸ್ಪೋಕ್ ವೀಲ್ಸ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇದ್ರಲ್ಲಿ ಇರೋದು ಬಂದ್ಬಿಟ್ಟು ಒಂದು ಡ್ರಮ್ ಬ್ರೇಕ್. ಆಮೇಲೆ ಹಂಗೆ ನೋಡಿದ್ರೆ ನಿಮ್ಗೆ ಸೈಡ್ ಅಲ್ಲಿ ಬಂದ್ಬಿಟ್ಟು ಕ್ರಾಶ್ ಗಾರ್ಡ್ ತರ ಕೊಟ್ಟಿದ್ದಾರೆ. ಸೊ ಹಂಗೆ ಮೇಲೆ ನೋಡಿದ್ರೆ ನಿಮ್ಗೆ ಪಿಯಾನೋ ಬ್ಲಾಕ್ ಫಿನಿಶ್ ಅಲ್ಲಿ ಹೆಡ್ ಲ್ಯಾಂಪ್ ಕವರ್ ಕೊಟ್ಟಿದ್ದಾರೆ. ಜೊತೆಗೆ ಮೆಡ್ ಗಾರ್ಡ್ ಬಂದ್ಬಿಟ್ಟು ಪಿಯಾನೋ ಬ್ಲಾಕ್ ಫಿನಿಶ್ ಅಲ್ಲಿ ಇದೆ. ಸೊ ನೆಕ್ಸ್ಟ್ ಹಂಗೆ ಹೇಳ್ಬೇಕಂದ್ರೆ ನಿಮ್ಗೆ ಲೆಗ್ ರೂಮ್ ನೋಡ್ಬೋದು, ಫ್ಲಾಟ್ ಬೋರ್ಡ್ ಕೊಟ್ಟಿದ್ದಾರೆ. ಅದ್ರ ಕೆಳಗೆ ನಿಮ್ಗೆ ಬ್ಯಾಟ್ರಿ ಮೌಂಟ್ ಆಗಿದೆ. ಆ ಶಾಶಿ ನೋಡಿದ್ರೆ ಒಂದು ಎಕ್ಸ್ಪೋಸ್ಡ್ ಶಾಶಿ ಕೊಟ್ಟಿದ್ದಾರೆ. ಸೊ ಬಾಡಿ ಕಲರ್ ಬಂದ್ಬಿಟ್ಟು ನಿಮ್ಗೆ ಆ ಶಾಶಿ ಏನ್ ಕಲರ್ ಇದೆಯೋ ಅದೇ ಬಾಡಿ ಕಲರ್. ಸೊ ಸಪ್ರೇಟ್ ಆಗಿ ಪ್ಯಾನಲ್ಸ್ ಅಲ್ಲಿ ಯಾವುದೋ ಕಲರ್ ಕೊಟ್ಟಿಲ್ಲ ಅವರು. ಇಲ್ಲಿ ಈ luna ಅಂತ ಒಂದು ಬ್ಯಾಡ್ಜಿಂಗ್ ನಿಮ್ಗೆ ಕ್ರೋಮ್ ಫಿನಿಶ್ ಅಲ್ಲಿ ಕೊಟ್ಟಿದ್ದಾರೆ. ಪ್ಲಸ್ ನಿಮ್ಗೆ ಒಂದು ರಬ್ಬರ್ ಮ್ಯಾಟ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಮೇಲೆ ನೋಡಿದ್ರೆ ಒಂದು ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಕೊಟ್ಟಿದ್ದಾರೆ. ಇದರಲ್ಲಿ ಗಾಡಿಗೆ ಬೇಕಾಗಿರೋ ರೇಂಜ್ ಆಗಲಿ, ಸ್ಪೀಡ್ ಆಗಲಿ, ಅವೆಲ್ಲ, ಬ್ಯಾಟ್ರಿ ಎಷ್ಟು ಡ್ರೈನ್ ಆಗಿದೆ, ರೇಂಜ್ ಎಷ್ಟು ನಾವು ಎಕ್ಸ್ಟ್ರಾಕ್ಟ್ ಮಾಡ್ಬೋದು, ಈ ಥರ ಎಲ್ಲ ಡೀಟೇಲ್ಸ್ ಬಂದ್ಬಿಟ್ಟು ಈ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಅಲ್ಲಿ ನೀವು ನೋಡ್ಬೋದು. ಸೊ ನೆಕ್ಸ್ಟ್ ಹಂಗೆ ಒಂದು ಹ್ಯಾಂಡ್ಲಿಗೆ ಒಂದು ಒಳ್ಳೆ ಗ್ರಿಪ್ ಕೊಟ್ಟಿದ್ದಾರೆ. ಸೊ ನಾವು ಅದು ಓಡಿಸುವಾಗ ಆ ಗ್ರಿಪ್ಪಿ ಫೀಲ್, ಆ ಕುಶ್ನಿ ಫೀಲ್ ಚೆನ್ನಾಗಿರುತ್ತೆ. ಪ್ಲಸ್ ಇಲ್ಲಿ ಬಂದು ನಿಮಗೆ ಒಂದು ಟಾಗಲ್ ಸ್ವಿಚ್ ಕೊಟ್ಟಿದ್ದಾರೆ. ಮೇಲೆ ನೋಡಿದ್ರೆ ಕ್ಲಾಸಿಕ್ ಸ್ಕ್ವೇರ್ ಟೈಪು ಒಂದು ರಿಯರ್ ವ್ಯೂ ಮಿರರು ಇಲ್ಲಿ ಪ್ಲೇಸ್ ಮಾಡಿದ್ದಾರೆ. ಸೊ ಹಂಗೆ ಲೆಫ್ಟ್ ಸೈಡ್ ಬಗ್ಗೆ ಹೇಳ್ಬೇಕಾದ್ರೆ ನಿಮಗೆ ಫ್ಲಾಶ್ ಸ್ವಿಚ್ಚು, ಆಮೇಲೆ ಫ್ಲಾಶ್ ಸ್ವಿಚ್ ಕೊಟ್ಟಿದ್ದಾರೆ. ಆಮೇಲೆ high beam, low beam indicator, ಒಂದು ಹಾರ್ನ್ ಬಟನ್ ಕೊಟ್ಟಿದ್ದಾರೆ. ಇಲ್ಲಿ ಬಂದ್ಬಿಟ್ಟು ನಿಮಗೆ ಒಂದು ರಿಯರ್ ಬ್ರೇಕ್, ಇದು ಬಂದ್ಬಿಟ್ಟು ಫ್ರಂಟ್ ಬ್ರೇಕ್ ಇಲ್ಲಿದೆ. ಸೀಟ್ಸ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಕಂಫರ್ಟಬಲ್ ಕುಷನಿಂಗ್ ಸೀಟ್ಸ್ ಕೊಟ್ಟಿದ್ದಾರೆ. ಸೊ ಬ್ಯಾಕ್ ಸೀಟ್ ನೋಡಿದ್ರೆ ನಿಮಗೆ ಸ್ಕ್ವೇರ್ ಡಿಸೈನ್ ಅಲ್ಲಿ ಇದೆ. ಸೊ ಒಳ್ಳೆ ಕಂಫರ್ಟ್ ಇರುತ್ತೆ ಪಿಲಿಯನ್ ರೈಡರ್ಗೂ. ಸೊ ನೆಕ್ಸ್ಟ್ ಹಂಗೆ ನಿಮಗೆ ಇಲ್ಲಿ ಲಗೇಜ್ ಮೌಂಟ್ ಮಾಡೋಕ್ಕೆ ಒಂದಿದೆ. ಸೊ ನೀವು ಏನಾದರೂ ಒಂದು ಕ್ಯಾಬಿನ್ ಮೌಂಟ್ ಮಾಡಬೇಕಾದ್ರೆ ಫ್ರಂಟ್ ಮೌಂಟ್ ಮಾಡ್ಕೋಬೋದು. ಪ್ಲಸ್ ಹಂಗೆ ನಿಮಗೆ ಇಲ್ಲಿ ಒಂದು ಹುಕ್ ಕೊಟ್ಟಿದ್ದಾರೆ. ಸೊ ನಾವೇನಾದರೂ ಡೈಲಿ ಗ್ರಾಸರೀಸ್ ಇಲ್ಲ ಯಾವ್ದಾದ್ರು ಥಿಂಗ್ಸ್ ಕ್ಯಾರಿ ಮಾಡ್ಬೇಕಂದ್ರೆ ಕ್ಯಾರಿ ಮಾಡ್ಬೋದು. ಎರಡು ಸೈಡಲ್ಲೂ ನಿಮಗೆ ಫುಟ್ ಪೆಗ್ ಇದೆ. ಹಳೆ ವರ್ಷನಲ್ಲಿ ನೋಡಿದ್ರೆ ನಿಮ್ಗೆ ಅಲ್ಲಿ ಬಂದ್ಬಿಟ್ಟು ಪೆಡಲ್ ಇತ್ತು, ಬಟ್ ಇವಾಗ ನೀವು ಜಸ್ಟ್ ಫುಟ್ನ ರೆಸ್ಟ್ ಮಾಡ್ಕೊಳ್ಳೋಕೆ ಎರಡು ಸೈಡ್ ಫುಟ್ ಪೆಡಲ್ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಹಂಗೆ ನೀವು ಹಿಂದೆ ನೋಡಿದ್ರೆ ನಿಮ್ಗೆ ಇಲ್ಲೊಂದು ಗ್ರಾಬ್ ರೈಲ್ ಕೊಟ್ಟಿದ್ದಾರೆ. ಸೊ ಪಿಲಿಯನ್ ರೈಡರು ಕಂಫರ್ಟಬಲ್ ಆಗಿ ಕುತ್ಕೋಬಹುದು. ಪ್ಲಸ್ kinetic green ಮತ್ತೆ ಇ luna ಅಂತ ಒಂದು ಸ್ಟಿಕರಿಂಗು, ಸೇಮ್ ಇಂಡಿಕೇಟರ್ಸ್ ಎರಡು ಸೈಡು ಹ್ಯಾಲೋಜನ್ ಇಂಡಿಕೇಟರ್ಸ್ ನಿಮಗೆ ಇದ್ರಲ್ಲಿದೆ. ಹಂಗೆ ಒಂದು ರಿಯರ್ ಟೈಲ್ ಲೈಟ್ ಓವಲ್ ಶೇಪಲ್ಲಿ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ನೋಡಿದ್ರೆ ನಿಮಗೆ ಇದು ಬಂದ್ಬಿಟ್ಟು ಬೆಲ್ಟ್ ಡ್ರಿವನ್ ಇಲ್ಲ, ಎಲೆಕ್ಟ್ರಿಕ್ ಆಗಿದ್ರು ಇದು ಒಂದು ಚೈನ್ ಡ್ರಿವನ್ ಇದರಲ್ಲಿ ಇರೋದು. ಪ್ಲಸ್ ಸಸ್ಪೆನ್ಷನ್ ಬಗ್ಗೆ ಹೇಳ್ಬೇಕಾದ್ರೆ ನಿಮಗೆ twin spoke suspension plus pillion ರೈಡರ್ಗೆ ಒಂದು ಫುಟ್ ರೆಸ್ಟ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದೆಲ್ಲ ಒಂದು ಎಕ್ಸ್ಟೀರಿಯರ್ ಡಿಸೈನ್ ಬಗ್ಗೆ ಆದ್ರೆ, ಸೊ ಇವಾಗ ಒಂದು ಟೆಕ್ನಿಕಲ್ ಸ್ಪೆಸಿಫಿಕೇಶನ್ ಬಗ್ಗೆ ಹೇಳ್ಬೇಕಂದ್ರೆ ಇದರಲ್ಲಿ ಇರೋದು ಬಂದ್ಬಿಟ್ಟು two kilowatt hour battery pack. And ಇದು ಈ ಎಲೆಕ್ಟ್ರಿಕ್ ಮೋಟರ್ ನಿಮಗೆ ಒನ್ ಪಾಯಿಂಟ್ ಟೂ ಕಿಲೋವಾಟ್ ತನಕ ಪವರ್ನ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಇದರ ರೇಂಜ್ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಫುಲ್ ಚಾರ್ಜ್ ಅಲ್ಲಿ ಇದು ಹಂಡ್ರೆಡ್ ಅಂಡ್ ಟೆನ್ ಕಿಲೋಮೀಟರ್ಸ್ ತನಕ ಒಂದು ಸಿಂಗಲ್ ಚಾರ್ಜ್ ಅಲ್ಲಿ ಇದು ನೀವು ಓಡಿಸ್ಬೋದು. ಟಾಪ್ ಸ್ಪೀಡ್ ಅಂತ ನೋಡಿದ್ರೆ ನಿಮಗೆ ಫಿಫ್ಟಿ ಕಿಲೋಮೀಟರ್ಸ್ ಪರ್ ಅವರ್. ಹಂಗೆ ನಿಮಗೆ ಚಾರ್ಜಿಂಗ್ ಟೈಮ್ ಬಗ್ಗೆ ಹೇಳ್ಬೇಕಂದ್ರೆ, ಈ ಬ್ಯಾಟ್ರಿ ಪ್ಯಾಕ್ ನೀವು ಚಾರ್ಜ್ ಮಾಡೋಕ್ಕೆ ಜಸ್ಟ್ ಫೋರ್ ಅವರ್ಸ್ ಅಲ್ಲಿ ನೀವು ಚಾರ್ಜ್ ಮಾಡ್ಬೋದು. ಸೊ ನೆಕ್ಸ್ಟ್ ಹೈಲೈಟ್ ಫೀಚರ್ಸ್ ಅಂತ ನೋಡಿದ್ರೆ, ಇದರಲ್ಲಿ ಈ ಎಲೆಕ್ಟ್ರಿಕ್ ಮೊಪೆಟ್ ಅಲ್ಲಿ ನಿಮಗೆ ಡಿಜಿಟಲ್ ಮೀಟರ್ ನಾನು ಆಲ್ರೆಡಿ ತೋರಿಸಿದ್ದೀನಿ, ಸೈಡ್ ಸ್ಟ್ಯಾಂಡ್ ಸೆನ್ಸರ್ ಇದೆ, U S B charging port ಇದೆ, saree guard, safety lock, combi braking system, bag hook, detachable rear seat and front leg guard, ಈ ಥರ ಹಲವಾರು ಫೀಚರ್ಸ್ಗಳು ಇದರಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ. ಸೊ ಇದರ ಪ್ರೈಸ್ ಬಗ್ಗೆ ಹೇಳ್ಬೇಕಂದ್ರೆ, ಇದು ನಿಮಗೆ ಎರಡು ವೇರಿಯಂಟ್ ಅಲ್ಲಿ ಸಿಗುತ್ತೆ, ಪ್ಲಸ್ ಐದು ಕಲರ್ ಆಪ್ಷನ್ಸ್ ಅಲ್ಲಿ ಸಿಗುತ್ತೆ. ಸೊ ಇದರ ಫಸ್ಟ್ ವೇರಿಯಂಟ್ ನೋಡಿದ್ರೆ ನಿಮಗೆ sixty nine thousand nine hundred ninety ex showroom price. ಅದೇ ತರ ನೀವು ಎಕ್ಸ್ ಟೂ ಅನ್ನೋ ವೇರಿಯಂಟ್ ನೋಡಿದ್ರೆ ನಿಮಗೆ seventy four thousand nine hundred and ninety, ಎಲ್ಲ ಎಕ್ಸ್ ಶೋರೂಮ್ ಪ್ರೈಸಸ್. ಸೊ ಇವಾಗ ಈ kinetic green E Luna same silhouette ನಿಮ್ಗೆ ಮೇಂಟೈನ್ ಮಾಡಿದ್ದಾರೆ. ಸೊ ಹಳೆ luna ಹೆಂಗಿತ್ತು ಸೇಮ್ ಸಿಲೋವೆಟ್, ಬಟ್ ಎಲೆಕ್ಟ್ರಿಕ್ ಗಾಡಿ ಅನ್ನೋದಕ್ಕೆ ಸ್ವಲ್ಪ ಫೀಚರ್ಸ್ ನ ಚೇಂಜ್ ಮಾಡಿದ್ದಾರೆ. ಸೊ ಈ ಪ್ರೈಸ್ ರೇಂಜ್ಗೆ ಈ ಲೂನಾಲಿ ಇರೋ ರೇಂಜ್ ಆಗಲಿ, ಇಲ್ಲ ಇದರಲ್ಲಿ ಇರೋ ಫೀಚರ್ಸ್ ಆಗಲಿ, ಇದ್ರ ಬಗ್ಗೆ ಎಲ್ಲ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮ್ ಮರೀದೆ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ DriveSpark ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then, stay safe and ride safe.